ನಂದಿಕುರಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ R M D ಪ್ರೇಮಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಂದಿಕುರಳಿ ಗ್ರಾಮ ಪಂಚಾಯಿತಿಯಲ್ಲಿ ಸರಿಯಾಗಿ ಸಿಬ್ಬಂದಿಗಳು I D ಕಾರ್ಡ್ಗಳನ್ನ ಯೂಸ್ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಅಲ್ಲಿರುವಂತ ಒಬ್ಬ ಅಭಿವೃದ್ಧಿ ಅಧಿಕಾರಿ ತನ್ನ ಬಾಯಲ್ಲಿ ಆರ್ ಎಂ ಡಿಯನ್ನ ಇಟ್ಟುಕೊಂಡು ಗ್ರಾಮಸ್ಥರಿಗೆ ಕೇವಲ ಬಾಯಿ ಸನ್ನೆಯಿಂದ ಮಾತಾಡ್ತಾನೆ. ತನ್ನ ವೈಯಕ್ತಿಕ ಚಟಗಳು ಏನೇ ಇರಲಿ, ಆದರೆ ಸರ್ಕಾರಿ ಕಚೇರಿಯಲ್ಲಿ ಮತ್ತು ಸರ್ಕಾರಿ ಕಚೇರಿಯ ಸಮಯದಲ್ಲಿ ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆ. ಸಂಬಂಧಪಟ್ಟಂತ ತಾಲೂಕಾ ಪಂಚಾಯಿತಿ ಇಒ ಸಾಹೇಬ್ರೆ, ಏನು ಮಾಡ್ತಾ ಇದ್ದೀರಾ? ಕೆಲವೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಸರಿಯಾಗಿ ಐಡಿಗಳನ್ನ ಯೂಸ್ ಮಾಡ್ತಾ ಇಲ್ಲ. ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರಾ ಅಥವಾ ಅವರೊಡನೆ ಶಾಮೀಲಾಗಿ ಈ ವಿಷಯವನ್ನ ಮುಚ್ಚಿ ಹಾಕುತ್ತಾರಾ? ಕಾಯ್ದು ನೋಡೋಣ. ವರದಿ Yuvaraj Madigar, G S five T V Kannada News, Raibag.